ಸಿಸಿಎನ್ ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಖಾದಗಿ ಮಾಡುವ ವಂದನೆಗಳು ಇಂದಿನ ಮುಖ್ಯಾಂಶಗಳು ನವೆಂಬರ್ ಹದಿನಾರರಂದು ಸಂಭಾಜಿ ಬ್ರಿಗೇಡ್ನ ಹತ್ತನೇ ರಾಷ್ಟ್ರೀಯ ವರ್ಧ ದಿನಾಚರಣೆ ವಾಸರೆ ಬೆಳೆ ಹಾನಿಯಾದ ರೈತರ ಖಾತೆಗೆ ಅರವತ್ತೊಂಬತ್ತು ಕೋಟಿ ರೂಪಾಯಿ ಜಮಾ ಕಬ್ಬಿನ ದರ ನಿಗದಿಯಾಗಿಲ್ಲ ಶಿಲ್ಪಾ ಶರ್ಮಾ ಸಮಾವೇಶದ ಮೂಲಕ ಒಂದು ನೂರ ಇಪ್ಪತ್ತು ಜನರಿಗೆ ಮದುವೆ ಮಾಡಲಾಗಿದೆ ಗೋವಿಂದರಾಜು ವಾರ್ತೆಗಳ ವಿವರ ನವೆಂಬರ್ ಹದಿನಾರರಂದು ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಸಂಭಾಜಿ ಬ್ರಿಗೇಡ್ ಸಂಘಟನೆಯ ಹತ್ತನೇ ರಾಷ್ಟ್ರೀಯ ವರ್ಧಾಪನಾ ದಿನಾಚರಣೆ ಹಮ್ಮಿಕೊಳ್ಳಲಾಗುವುದು ಎಂದು ಸಂಘಟನೆಯ ಜಿಲ್ಲಾಧ್ಯಕ್ಷ ಸತೀಶ್ ವಾಶ್ರೆ ತಿಳಿಸಿದರು ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಗುರುವಾರ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಇಲ್ಲಿಯವರೆಗೆ ಒಂಬತ್ತು ವರ್ಧಾಪನ ದಿನಾಚರಣೆಗಳು ಮಹಾರಾಷ್ಟ್ರ ಸೇರಿದಂತೆ ಇತರೆ ರಾಜ್ಯಗಳಲ್ಲಿ ಆಯೋಜಿಸಲಾಗಿದ್ದು ಕರ್ನಾಟಕದಲ್ಲಿ ಇದೇ ಮೊಟ್ಟ ಮೊದಲನೇ ಬಾರಿಗೆ ಹತ್ತನೇ ರಾಷ್ಟ್ರೀಯ ವರ್ಧಾಪನ ದಿನಾಚರಣೆ ಆಯೋಜಿಸಲಾಗುತ್ತಿದೆ ಎಂದು ತಿಳಿಸಿದರು ಸಮಾನತೆ ಸ್ವಾಭಿಮಾನ ಮತ್ತು ಸಾಮಾಜಿಕ ಜಾಗೃತಿಗೆ ಬದ್ಧವಾಗಿ ಕಾರ್ಯನಿರ್ವಹಿಸುತ್ತಿರುವ ಸಂಭಾಜಿ ಬ್ರಿಗೇಡ್ ಸಂಘಟನೆಯ ಛತ್ರಪತಿ ಶಿವಾಜಿ ಮಹಾರಾಜ್ ಶಾಹು ಮಹಾರಾಜ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜ್ಯೋತಿಬಾ ಫುಲೆ ಹಾಗೂ ಅವರ ವಿಚಾರಧಾರೆಯನ್ನು ಇರಿಸಿಕೊಂಡು ಮುನ್ನಡೆಯುತ್ತಿದೆ ಸ್ವಾತಂತ್ರ್ಯಗೊಂಡು ಎಪ್ಪತ್ತೈದು ವರ್ಷಗಳು ಗತಿಸಿದರೂ ಜನಸಾಮಾನ್ಯರಿಗೆ ಸಂಪೂರ್ಣ ಪ್ರಜಾಪ್ರಭುತ್ವ ದೊರೆತಿರುವುದಿಲ್ಲ ಸಾಮಾಜಿಕ ಕೃಷಿಕ ಶೈಕ್ಷಣಿಕ ಧಾರ್ಮಿಕ ಕ್ಷೇತ್ರಗಳಲ್ಲಿ ಇನ್ನೂ ಸಹ ಏಕಚಕ್ರಾಧಿಪತ್ಯ ಹಾಗೂ ವಂಶ ಪಾರಂಪರೆಯ ಆಡಳಿತ ಮುಂದುವರೆದಿದೆ संगठन शिव चाहू फुले बसवत शिव चाहू फुले अम्बेडकर के विचारों पर चलने वाला संगठन है पूरे बहुजन लेके जाकर सभी महामानव के महापुरुषों के विचार हमारे संगठन के माध्यम से समाज में पहुंचने का कार्य पंद्रह बीस साल से हमारे पूरे संभाजी ब्रिगेड के कार्य गलती कर रही है तो मैं सभी पत्रकार भाइयों और जनता को आह्वान करना चाहता हूं कि जो कार्यक्रम रंग मंदिर में आयोजित किया गया है उस कार्यक्रम में बहुत बड़े पैमाने पर मराठा भोजन समाज वहां पर उपस्थित रहना बोलकर ये प्लेसमेंट लिया गया है तो अभी पत्रकार भाइयों को विनती करता हूं कि आपका अगर कुछ प्रश्न है तो आप पूछ सकते हैं तो इस कार्यक्रम में संभाजी ब्रिगेड वर्दापन दिन सोला के जो कार्यक्रम के जो अध्यक्ष है वो मनोज दादा आखरे जो हमारे राष्ट्रीय अध्यक्ष है और कार्यक्रम में जो शाहिनी पवाड़ा देता है छत्रपति शिवाजी महाराज के कालखंड से उनका जो शौर्य वीर, वीर पवाड़ा के माध्यम से समाज में गाया जाता है वो पवाड़ा साढ़े दस बजे ग्यारह बजे चालू हो, होता है बाद में कार्यक्रम में मनोज दादा आखड़े इस कार्यक्रम के अध्यक्ष है और प्रमुख उपस्थिति में हमारे महाराष्ट्र के महासचिव सौरभ दादा खेड़ेकर शिव श्री गंगाधर बनमे सर और हमारे जो मराठा समाज के विधान परिषद सदस्य है जो एम जे साहब वो भी इस कार्यक्रम में उपस्थित रहेंगे और नवनिर्वाचित जो मराठा निगम के अध्यक्ष हुए हैं जी एच राव वो भी इस कार्यक्रम में उपस्थित रहेंगे तो हमारे जो संगठन बहुजन विचारों पर चलने वाला संगठन है तो यहाँ के जो शाहीन कॉलेज के जो संस्थापक अध्यक्ष है अब्दुल खदीर इनको गए महीने में सैयद अहमद खान राष्ट्रीय पुरस्कार मिला है तो उनका भी वहां पर हम सम्मान रखे है और विशेष उपस्थिति में शिव अब्दुल मदान शेख शिवश्री रविंद्र स्वामी एकता फाउंडेशन अध्यक्ष अनिल सर किसान शिक्षण प्रसारक मंडल के अध्यक्ष है युवा नेता नंदकुमार साळुंके अशोक सवनजी शिवश्री अनुलरावजी पाटील एक शिवश्री सुभाष शेरोळे अध्यक्ष लोकमुद्रा ग्रुप दीपक पाटील युवा नेता डॉक्टर दिनकर मोरे जनार्दन बिरादा श्री रघुनाथराव जाधव श्री दिगंबरराव मानकरी ज्ञानोबा मुंगळे नारायण पटेल नारायण गणेश शिवश्री अनिल भुसारे प्रकाश पाटिल तोरना कृतिका कंसे प्रदेश अध्यक्ष जिजाऊ ब्रिगेड वेंकटेश महेंद्र उस दिन कार्यक्रम में उपस्थित रहेंगे तो सभी से आह्वान करता हूं कि आप उस कार्यक्रम में कवरेज करेंगे और आज

ಬಟ್ ಇನ್ ಎನಿ ಕೇಸ್ ಸಭೆ ಕರೆದಲಾಗಿದೆ ನೆಗೋಸಿಯೇಷನ್ಸ್ ನಡೀತಾ ಇದೆ ಫ್ಯಾಕ್ಟ್ರಿದವರು ಟ್ವೆಂಟಿ ಏಯ್ಟ್ ಫಿಫ್ಟಿ ಇಪ್ಪತ್ತೆಂಟು ನೂರ ತನಕ ರೀಚ್ ಆಗಿದ್ದಾರೆ ಹೇಳಿದ್ದಾರೆ ಬೆಳಗಾವ್ನಲ್ಲಿ ನೀವು ನೋಡಿದಂಗೆ ಅಲ್ಲಿ ಮೂರು ಸಾವಿರ ಇನ್ನೂರಿದೆ ಬಟ್ ಅಲ್ಲಿ ರಿಕವರಿ ಶುಗರ್ ರಿಕವರಿ ರೇಟುನು ಹೆಚ್ಚಿಗೆ ಇದೆ ನಮ್ಮ ಜಿಲ್ಲೆಗೆ ಆ ಕಂಪೇರ್ ಮಾಡಿದರೆ ಈ ರೇಟ್ ಕೂಡ ಅದೇ ಅದಕ್ಕಿಂತ ಕಂಪೇರಬಲ್ ಇದೆ ಬೆಳಗಾವಿಯಿಂದ ಕಂಪೇರಬಲ್ ಇದೆ ಯಾಕೆಂದರೆ ಒನ್ ಪರ್ಸೆಂಟ್ ರಿಕವರಿ ರೇಟ್ ಕಡಿಮೆ ಆದರೆ ಮುನ್ನೂರ ನಲ್ವತ್ತಾರು ರೂಪಾಯಿ ಕಡಿಮೆ ಆಗುತ್ತೆ ಸೊ ಆ ಲೆಕ್ಕ ಮಾಡಿದರೆ ದೀಸ್ ರೇಟ್ಸ್ ಆರ್ ಕಂಪೇರೇಬಲ್ ಬಟ್ ನಾವು ಇನ್ನೂ ಹೆಚ್ಚು ಮಾಡಿ ಅವರಿಗೂ ನೆಗೋಷಿಯೇಟ್ ಮಾಡಿ ಕೊಡ್ತೀವಿ ನಾಳೆ ತನಕ ಎಲ್ಲ ಫೈನಲ್ ಆಗುತ್ತೆ ಅಂತ ನಮಗೆ ಭರವಸೆ ಇದೆ ಅದು ಇದು ಸರ್ಕಾರದ ಸೇರಿಸಿ ಇನ್ಕ್ಲೂಡಿಂಗ್ ಹಾಂ ಟ್ವೆಂಟಿ ಸೆವೆನ್ ಇಪ್ಪತ್ತೇಳುವರೆ ಸಾವಿರ ಪ್ಲಸ್ ಐವತ್ತು ಫ್ಯಾಕ್ಟ್ರಿ ವತಿಯಿಂದ ಇಪ್ಪತ್ತೆಂಟು ನೂರು ಐವತ್ತು ರೂಪಾಯಿ ಗ ಸರ್ಕಾರ ವತಿಯಿಂದ ಇದುವರೆಗೂ ಅವರು ಹೇಳಿದ್ದಾರೆ ಬಟ್ ಇನ್ನೂ ಸ್ವಲ್ಪ ಹೆಚ್ಚು ಮಾಡೋಕ್ಕೆ ನಾವು ಅವರಿಗೂ ಫ್ಯಾಕ್ಟ್ರಿದವರಿಗೂ ಒತ್ತಡ ಹಾಕ್ತಾಯಿದ್ವಿ ಮತ್ತು ರೈತರು ಮೂರು ಸಾವಿರ ಇದು ಮೂರು ಬೆಳಗಾವ್ ಪ್ರೈಸ್ ಹೇಳ್ತಿದ್ದಾರೆ ಮೂರು ಸಾವಿರ ಇನ್ನೂರ ಅಂದರೆ ಬಟ್ ನಮ್ಮದು ಶುಗರ್ ರಿಕವರಿ ರೇಟ್ ಅದು ಕಂಪೇರ್ ಮಾಡಿದರೆ ಅದಕ್ಕೆ ಬರ್ತಾರೆ ಬಟ್ ಅದು ಅದು ಎಲ್ಲ ಜಿಲ್ಲೆಗಳಿಗೂ ಸೇಮ್ ಅನ್ವಯ ಆಗುತ್ತೆ ತೊಂಬತ್ತಾರು ಸಾವಿರ ಐದುನೂರು ಸುಮಾರು ರೈತ ಹಾಂ ರೈತರ ಖಾತೆಯಲ್ಲಿ ಇದು ಕಂಟಿನ್ಯೂಡ್ ಇದೆ ಇದರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಇರಬಹುದು ಇವತ್ತು ನಾಳೆ ಅದು ಕಂಪ್ಲೀಟ್ ಆಗುತ್ತೆ ಬಟ್ ಉಳಿದು ಅಮೌಂಟ್ ಕೂಡ ನೆಕ್ಸ್ಟ್ ಮಂಡೆ ತನಕ ಇಟ್ ವಿಲ್ ಬಿ ಡನ್ ಕಂಪ್ಲೀಟ್ ಇಟ್ ಐದುನೂರು ರೈತರು ಇದು ಹೆಚ್ಚು ಕಡಿಮೆ ಆಗುತ್ತೆ ಸ್ವಲ್ಪ ಇವತ್ತು ನಾಳೆ ತನಕ ನಂಬರ್ ವಿಲ್ ಕಂಪ್ಲೀಟ್ ಸರಿಯಾಗಿ ನೀಡಿ ತಪ್ಪಾದ ಮಾಹಿತಿಯನ್ನು ನೀಡದೆ ಸಂಗಾತಿಯನ್ನು ಹುಡುಕಿಕೊಳ್ಳಿರಿ ಎಂದು ಹೇಳಿದರು ಜಿಲ್ಲಾ ಏಡ್ಸ್ ನಿಯಂತ್ರಣಾಧಿಕಾರಿ ಡಾಕ್ಟರ್ ಅನಿಲ್ ಕುಮಾರ್ ಚಿಂತಾಮಣಿ ಮಾತನಾಡಿ ಎಚ್ಐವಿ ಸೋಂಕಿತರಿಗೆ ಸಮಾವೇಶವನ್ನು ಹಮ್ಮಿಕೊಳ್ಳುವ ಅವಶ್ಯಕತೆಯ ಮೂಲ ಉದ್ದೇಶದ ಕುರಿತು ಎರಡ್ ಸಾವಿರದ ಮೂವತ್ತರೊಳಗೆ ಎಚ್ಐವಿ ಏಡ್ಸ್ ಹೊಸ ಸೋಂಕನ್ನು ಸೊನ್ನೆಗೆ ತರಲು ಹಲವಾರು ಕಾರ್ಯಕ್ರಮ ಜಿಲ್ಲೆಯಲ್ಲಿ ಹಮ್ಮಿಕೊಳ್ಳುತ್ತಿದ್ದೇವೆ ಈ ಕಾರ್ಯಕ್ರಮದ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು ರವಿ ಕಿತ್ತೂರು ಹಿರಿಯ ಆಪ್ತ ಸಮಾಲೋಚಕರು ಎಆರ್ಟಿ ಕೇಂದ್ರ ವಿಜಯಪುರ ರವರು ವಧುವರರ ಮಾಹಿತಿ ನೀಡಿ ಪ್ರತಿಯೊಬ್ಬರಿಗೂ ಪರಿಚಯವನ್ನು ಮಾಡಿದರು ಈ ಕಾರ್ಯಕ್ರಮದಲ್ಲಿ ಡ್ಯಾಫ್ಕ್ಯೂ ಸಿಬ್ಬಂದಿಯವರು ಐಸಿ ಟಿಸಿ ಸಿಬ್ಬಂದಿಯವರು ಎಆರ್ಟಿ ಪ್ರವರ್ ಎಲ್ ಬಿಇಎಸ್ನ ಶರಣತತ್ವ ಎನ್ಜಿಒ ಮತ್ತು ಸಿಪಿ ಸಿಬ್ಬಂದಿಯವರು ಸೇರಿದಂತೆ ವಧುವರರು ಮತ್ತು ಪೋಷಕರು ಸೇರಿ ಒಟ್ಟು ಎರಡುನೂರ ಒಂಬತ್ತು ಜನರು ಉಪಸ್ಥಿತರಿದ್ದರು ಕೊನೆಯಲ್ಲಿ ಮತ್ತೊಮ್ಮೆ ವಾರ್ತೆಗಳ ಮುಖ್ಯಾಂಶಗಳು ನವೆಂಬರ್ ಹದಿನಾರರಂದು ಸಂಭಾಜಿ ಬ್ರಿಗೇಡ್ನ ಹತ್ತನೇ ರಾಷ್ಟ್ರೀಯ ವರ್ಧ ದಿನಾಚರಣೆ ವಾಸರೆ ಬೆಳೆ ಹಾನಿಯಾದ ರೈತರ ಖಾತೆಗೆ ಅರವತ್ತೊಂಬತ್ತು ಕೋಟಿ ರೂಪಾಯಿ ಜಮಾ ಕಬ್ಬಿನ ದರ ನಿಗದಿಯಾಗಿಲ್ಲ ಶಿಲ್ಪಾ ಶರ್ಮಾ ಸಮಾವೇಶದ ಮೂಲಕ ಒಂದು ನೂರ ಇಪ್ಪತ್ತು ಜನರಿಗೆ ಮದುವೆ ಮಾಡಲಾಗಿದೆ ಗೋವಿಂದರಾಜು ಇದರೊಂದಿಗೆ ನಮ್ಮ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು ಮುಂದಿನ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ ವಂದನೆಗಳು